Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿರ್ತೀರಾ ಅಂತ ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇದು ಕೊನೆ ಕಾರ್ತಿಕ್ ಸೋಮವಾರದ ವ್ಲಾಗು. ಸಂಜೆ ಅಂದರೆ ನೈಟ್ ಒಂದು 7 ಗಂಟೆ ಆಗಿತ್ತು. ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೋಮವಾರದ್ದು ಪೂಜೆ ನೋಡಿ ಈ ಥರ ಇತ್ತು ನಮ್ಮನೇಲಿ. ಮನೆ ಬಾಗಿಲಿಗೆ ತುಳಸಿ ಕಟ್ಟೆ ಮತ್ತು ಕಿಟಕಿಗಳಿಗೆ ಕಾರ್ತಿಕ್ ಸೋಮವಾರದ ಕೊನೆ ಸೋಮವಾರ ಅಂದ್ಬಿಟ್ಟು ದೀಪಗಳು ಹಚ್ಚಿದ್ದೆ. ಮತ್ತು ಟೆಂಪಲ್ಗೆ ಹೋಗೋದಿತ್ತು, ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ನಾನು ಸಂಜೆ ಒಂದು ಹೊತ್ತು ಉಪವಾಸ ಇದ್ದೆ, ಹೋಗಿ ಬರೋಣ ಅಂತ ಹೋಗ್ತಾಯಿದ್ವಿ.
ಇಲ್ಲ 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 ಇದ್ದಾನೆ.
ಇವರು ನಮ್ಮ ಮನೆ ಪಕ್ಕದಲ್ಲಿರೋರು ಲಕ್ಷ್ಮಿ ಅಂತ.
ಹೋಗ್ತಾ ಇದ್ದೀನಿ, ಬನ್ನಿ.
ಅವ್ರ ಮಗ ಇಲ್ಲಿ ಬಂದು ಕೂತಿದ್ದಾನೆ, ಅವನು ದೇವಸ್ಥಾನಕ್ಕೆ ಬರಬೇಕು ಅಂದ್ಬಿಟ್ಟು ಅವನು ಜೊತೆ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಟೆಂಪಲ್ ಹತ್ರ ಬಂದಿದ್ದೀವಿ. ಬನ್ನಿ, ಈ ಟೆಂಪಲ್ ಎಷ್ಟು ಫೇಮಸ್ ಇದೆ ಅಂದರೆ ಇದು ಅಟ್ಟೂರು ಲೇಔಟ್ ಹತ್ರ ಬರುತ್ತೆ, ಕಾಶಿ ವಿಶ್ವನಾಥ ಟೆಂಪಲ್ ಅಂತ. ನೋಡೋಕೆ ಅಷ್ಟೇ ಜನ ಇರ್ತಾರೆ, ಅಷ್ಟೇ ಪವರ್ಫುಲ್ ಟೆಂಪಲ್ ಇದು. ನೋಡಿ ಉತ್ತಾನೆ ಎಷ್ಟು ಉದ್ದ ಬೆಳ್ಕೊಂಡಿದೆ ಅಂದರೆ ಇದು 500 ವರ್ಷಗಳ ಹಿಂದೆ ಹಳೇ ಕಾಲದ್ದು ದೇವಸ್ಥಾನ ಇದು. ಇದು ವೀರ ಬ್ರಹ್ಮೇಂದ್ರ ಸ್ವಾಮಿ ಅವ್ರದ್ದು ವಿಗ್ರಹ ಇದೆ. ಬನ್ನಿ ಹೋಗೋಣ. ಇನ್ನೂ ಅಲ್ಲಿ ನಮಗೆ ದರ್ಶನ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಇಷ್ಟು ಜನ ಇದ್ದಾರೆ ಹೇಗೆ. ಆದರೆ ವಾರ ವಾರ ಸೋಮವಾರ ಟೈಮಲ್ಲಿ ಬರ್ತೀನಿ, ಅವಾಗ ರಶ್ ಇರಲ್ಲ. ಇವಾಗ ಕಾರ್ತಿಕ್ ಸೋಮವಾರ ಇರೋದ್ರಿಂದ ತುಂಬ ರಶ್ ಇದೆ. ಅದಕ್ಕೆ ದೇವ್ರ ದರ್ಶನ ಆಗುತ್ತೋ ಇಲ್ವೋ, ಹೊರಗಡೆನೇ ಆದಷ್ಟು ದರ್ಶನ ಮಾಡ್ಕೊಂಬರ್ತೀನಿ. ಸಿಕ್ಕಿದ್ರೆ ಒಳಗಡೆ ಹೋಗೋಣ, ಸಿಕ್ಕಲಿಲ್ಲ ಅಂದರೆ ಇಲ್ಲೇ ಉಳ್ಕೊತಾ ಇದ್ದೀನಿ. ನೋಡಿ, ಯಾವಾಗಲೂ ಬರ್ತೀವಲ್ವ, ಅಂದರೆ ಸೋಮವಾರ ಟೈಮಲ್ಲಿ ಬರ್ತೀವಿ. ಬಂದಾಗ ಆವಾಗ ದೇವ್ರ ದರ್ಶನ ಅನ್ನೋದು ಕರೆಕ್ಟಾಗಿ ಕ್ಲೀನಾಗಿ ಮಾಡ್ಕೊತೀವಿ ಗರ್ಭಗುಡಿ ಒಳಗಡೆ ಹೋಗಿ. ಇವಾಗ ಇಷ್ಟು ಜನದ ಮಧ್ಯದಲ್ಲಿ ಅಲ್ಲಿ ಹೋಗೋದೇ ಕಷ್ಟ, ಅಷ್ಟು ಜನ ಇದ್ದಾರೆ. ನೋಡಿ ಇಲ್ಲಿ ಇದು ಗರುಡಗಂಬ, ಇಲ್ಲಿ ದೀಪ ಹಚ್ತಾರೆ, ಬೆಲ್ಲದ ದೀಪ ಎಲ್ಲ ಹಚ್ಚಿ. ಇನ್ನೂ ವಿಶೇಷವಾದ ಅದ್ರದ್ದು ಏನೋ ಒಂದು ಹಳ್ಳಿ TV ಅನ್ನೋ ಒಂದು ಚಾನಲ್ ಬರುತ್ತೆ ನೋಡಿ, ಅದ್ರದ್ದು ವಿಡಿಯೋ ಅವ್ರ ಚಾನಲಲ್ಲಿ ಈ ದೇವಸ್ಥಾನದ ಫುಲ್ಲು ಮಾಹಿತಿ ಇದೆ. ಹಳ್ಳಿ TV channel ಅಂತ ಅವರು ಬಂದಿದ್ದರು, ಅವರು ಬಂದು ವಿಡಿಯೋ ಎಲ್ಲ ಮಾಡ್ಕೊತಾಯಿದ್ರು. ನಿಮ್ಗೇನಾದರೂ ಹೆಚ್ಚಿಂದು ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಬೇಕು ಅಂದರೆ ಹಳ್ಳಿ TV ಚಾನಲ್ಗೆ ಹೋಗಿ ನಿಮ್ಗೆ ಅದ್ರದ್ದು ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ. ನೋಡಿ ಕಾರ್ತಿಕ್ ಮಾಸದ್ದು ಈ ಥರ ಎಲ್ಲ ದೀಪ ಹಚ್ಚಿದ್ರು. ನೋಡಿ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ. ಲೈಟಿಂಗ್ ಸೆಟ್ಟು ಮತ್ತು ಈ ದೀಪ ಎಲ್ಲ ನೋಡೋದಕ್ಕೆ ಒಂಥರ, ಅಂದರೆ ಇಲ್ಲೇನಾದ್ರು ಗಣೇಶ ಹಬ್ಬ ಈ ಥರ ಎಲ್ಲ ಈ ಏರಿಯಾ ಸುತ್ತಮುತ್ತ ಗಣೇಶ ಏನಾದರೂ ಬಿಡಬೇಕು ಅಂದಾಗ ಈ ಥರ ಸ್ಥಳದಲ್ಲಿ ಆಗ ತುಂಬ ನೀರಿರುತ್ತೆ, ಆವಾಗ ಇಲ್ಲಿ ಗಣೇಶ ವಿಸರ್ಜನೆ ಮಾಡ್ತಾರೆ ತುಂಬ ಜನ. ಆದರೆ ಇಲ್ಲಿ ಈ ಕಡೆ ನೋಡಿ, ಅಲ್ಲಿ ನಾನು ಸಪ್ರೇಟಾಗಿ ದೀಪ ತೋರಿಸಿದ್ದು. ಇಲ್ಲಿ ದೇವರು ಮೇಯ್ನಾಗಿ ಶಿವಪಾರ್ವತಿ ದೇವಸ್ಥಾನ, ಅಂದರೆ ಒಳಗಡೆ ಲಿಂಗ ರೂಪದಲ್ಲಿದೆ, ಹೊರಗಡೆನೇ ಇಲ್ಲಿ ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿ ಎಲ್ಲ ಹಚ್ಚುತ್ತಾರೆ.
ನೋಡಿ, ಈಗ ಪ್ರದೋಷ ಸ್ನಾನ ಅಂತ ಮಾಡಿಸ್ತಾರೆ. ಎಷ್ಟು ಜನ ಬರ್ತಾರೆ ಅಂದರೆ ಪ್ರತಿ ತಿಂಗಳಲ್ಲಿ 2 ಸಲ ಇದು ಪ್ರದೋಷ ಅನ್ನೋದಿರುತ್ತೆ. ಸೋಮವಾರನ ಯಾವ ದಿನ ಆದರೂ ಪರವಾಗಿಲ್ಲ, ಈ ಥರ ಸ್ನಾನ ಮಾಡಿಸ್ತಾರೆ ಪ್ರದೋಷ ಸ್ನಾನ ಅಂತ. ಎಷ್ಟು ಶ್ರೇಷ್ಠ ಅಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನೀವು ಆಲ್ರೆಡಿ ಅಲ್ಲಿ ವೀಡಿಯೋ ನೋಡ್ದಂಗೆ ಎಷ್ಟು ಜನ, ತುಂಬ ಜನ ಇದ್ದರು. ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ತುಂಬ ರಶ್ ಇತ್ತು. ಇದೇನೆಂದರೆ ಲೈನಲ್ಲೇ ಬರಬೇಕಾಗಿತ್ತು. ಆಮೇಲೆ ಹೋಗಿ ಹೇಗೋ ನಾನು ಪ್ರದೋಷ ಸ್ನಾನ ಮಾಡಿಸ್ಕೊಂಡು ಬಂದೆ. ಏನೋ ಒಂಥರ ಫೀಲ್ ಆಯಿತು, ಗುಡ್ ಫೀಲ್ ಆಯಿತು. ಅಂದರೆ ತುಂಬ ದಿನದಿಂದ ಬರ್ತಾಯಿದ್ದೀನಿ ಈ ದೇವಸ್ಥಾನಕ್ಕೆ. ಏನಪ್ಪ ಅಂದರೆ ಯಾವತ್ತೂ ನನಗೆ ಈ ಪ್ರದೋಷ ಸ್ನಾನ ನೀರು ಸಿಕ್ಕಿರಲಿಲ್ಲ. ಕಾರ್ತಿಕ್ ಮಾಸದ 4ನೇ ಸೋಮವಾರದಲ್ಲಿ ಕೊನೆ ಸೋಮವಾರದ ಸ್ನಾನ ನನಗೆ ನೋಡಿ ಈ ಥರ ಸ್ನಾನ ನೀರು ಸಿಕ್ತು. ಎಷ್ಟೋ ಜನ ಕಾಯ್ತಾ ಇದ್ದಾರೆ, ನನಗೆ ನಿಜವಾಗ್ಲೂ ಅಡ್ರೆಸ್ಸೇ ಕೇಳ್ತಾ ಇದ್ದಾರೆ, ಎಲ್ಲಿ ಬರುತ್ತೆ ದೇವಸ್ಥಾನದ ಅಡ್ರೆಸ್ಸು ಅಂತ. ಅಷ್ಟು ಜನ ಈ ದೇವಸ್ಥಾನಕ್ಕೆ ಬರಬೇಕು ಅಂದ್ಕೊಂಡಿದ್ದಾರೆ. ತುಂಬ ಜನ ಇದ್ದರು. ಅಂದರೆ ಇಲ್ಲಿಂದ ಅಲ್ಲ, ಎಷ್ಟೋ ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ ನೋಡಿ. ನನಗೂ ಪ್ರದೋಷ ನೀರು ಸಿಕ್ತು. ಅದಾದಮೇಲೆ ನೆಕ್ಸ್ಟು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲಿ ಪ್ರಸಾದ ಇತ್ತು, ಪ್ರಸಾದ ತೊಗೊಂಡು ಅದರಲ್ಲಿ 4ನೇ ಸೋಮವಾರ ಅಂದರೆ ಕೊನೆ ಕಾರ್ತಿಕ್ ಸೋಮವಾರದಲ್ಲಿ ನಾನು ಉಪವಾಸ ಇದ್ದೆ. ಅಂದರೆ ಒಂದೊತ್ತು ನೈಟು ಊಟ ಮಾಡೋಣ ಅಂದ್ಕೊಂಡು, ಅಂದರೆ ದೇವ್ರ ದರ್ಶನ ಮಾಡಿಕೊಂಡು ಊಟ ಮಾಡೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಯಾವತ್ತೂ ಸಿಗದೇ ಇದ್ದಿದ್ದು ಪ್ರದೋಷ ಸ್ನಾನ ನೀರು ನನಗೆ ಸಿಕ್ತು. ನೋಡಿ ಇಲ್ಲಿ ನನ್ನ ಮಗ ಅದೇ ದೇವಸ್ಥಾನದ ಪ್ರಸಾದ ಕೊಟ್ಟಿದ್ರಲ್ವ, ಅದೇ ಪಲಾವು ಮತ್ತು ಜಾಂಗೀರಿ ಕೊಟ್ಟಿದ್ದರು. ನನ್ನ ಮಗ ಬಡಿಸ್ತಾ ಇದ್ದಾನೆ ಇಲ್ಲಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆಗಿದರೆ please like and share and subscribe ಮಾಡಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you for watching.